ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಜವಾದ ಪ್ರೀತಿ ಹೆಸರಲ್ಲಿ ಮೋಸ ಮಾಡುವಂಥ ವ್ಯಕ್ತಿಗಳ ಒಂದು ಲಕ್ಷಣನ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ವರ್ಟಿಕಲಲ್ಲಿ ನಿಮಗೆ ವಿಡಿಯೋ ಇರುತ್ತೆ, ಲೈಕ್ ಅಂದರೆ ಲೈಕ್ ಈ ಶೇಪಲ್ಲಿ ವಿಡಿಯೋ ಸಿಗ್ತಾ ಇದೆ. Because ಸ್ವಲ್ಪ ಲೈಟಿಂಗ್ ಸ್ವಲ್ಪ ಆಚೆ ಇರೋದಕ್ಕೆ ನಿಮಗೆ ವಿಡಿಯೋ ಒಂದು ಕ್ಲಾರಿಟಿ ಇಲ್ಲದೇ ಇರ್ಬೋದು, ಬಟ್ ಇನ್ಫಾರ್ಮೇಷನ್ ಅಂತೂ ಕ್ಲಾರಿಟಿ ಇದ್ದೇ ಇರುತ್ತೆ. ನೋಡಿ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ವಿಡಿಯೋ ನೋಡಿದ್ಮೇಲೆ ಎಲ್ರಿಗೂ ಶೇರ್ ಮಾಡಿ ಇಷ್ಟ ಆದರೆ. ಫಸ್ಟ್ ಪಾಯಿಂಟ್ ನೋಡಿ, ಪ್ರೀತಿ ಹೆಸರಲ್ಲಿ ಮೋಸ ಮಾಡುವಂಥ ವ್ಯಕ್ತಿಗಳು ಹೇಗೆ ಅಂತ ಹೇಳಿದ್ರೆ, ಜೊತೆಗಿದ್ಕೊಂಡೇ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ವ್ಯಕ್ತಿಗಳು, ಅರ್ಥ ಮಾಡಿಕೊಳ್ಳದವರು ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಇದ್ರ ಅರ್ಥ ಏನಂದ್ರೆ, ಪ್ರೀತಿ ಅಂತ ಹೇಳ್ತಾರೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಬಟ್ ನಿಮ್ಗೆ ಅಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಅರ್ಥ ಮಾಡಿಕೊಂಡು ನಿಮ್ಮೊಟ್ಟಿಗೆ ಹೇಗಿರ್ಬೇಕು ಅನ್ನೋದು ಅವ್ರ ಕಾನ್ಸೆಪ್ಟೇ ಇರಲ್ಲ. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ, ಹೆಸರಿಗೆ ಒಂದು ಪ್ರೀತಿ ಇರಬೇಕು, ಅವ್ರ ಇಷ್ಟದ ಪ್ರಕಾರ ಅವ್ರು ನಡಿಬೇಕು, ಅವ್ರ ಇಷ್ಟದ ಪ್ರಕಾರ ಅವ್ರು ಬದುಕಬೇಕು, ಈ ಮೆಂಟಾಲಿಟಿ ಇರುತ್ತೆ. ನಿಮ್ಮಿಷ್ಟ ನಿಮ್ಮ ಕಷ್ಟ ಏನೂ ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಎವ್ರಿ ಡೇ ಅವರು ಅವ್ರ ಇಷ್ಟಂಗೆ ಬದುಕ್ ಬದುಕಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಜಗಳ ಮಾಡ್ತಾರೆ. ಸೊ ನಿಜವಾಗ್ಲೂ ಪ್ರೀತಿ ಅಂತ ಹೇಳ್ಬಿಟ್ಟು ಅವ್ರಿಷ್ಟಂಗೆ ಅವ್ರು ಬದುಕಲಿಲ್ಲ ಅಂತ ಜಗಳ ಮಾಡೋದು ನನ್ನ ಪ್ರಕಾರ ಇದು ಒಂಥರ ಮೋಸ ಇದ್ದ ಹಂಗೇನೆ ಲೆಕ್ಕಾಚಾರ. ಇಲ್ಲಿ ಪ್ರೀತಿ ಅಂತ ಹೇಳಿದ್ರೆ ಒಳ್ಳೆ ಥಾಟ್ ಇರಬೇಕು, ಒಳ್ಳೆ ವಿಚಾರ ಇರಬೇಕು, ಇಬ್ಬರು ವ್ಯಕ್ತಿಗಳ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್, ಒಳ್ಳೆ ವಿಚಾರ ಇರಬೇಕು. ಯಾರ್ದು ಒಂದು ಮೈಂಡ್ ಸೆಟ್ಟಿಗೆ ಆಗಬಾರ್ದದು. ಆ್ಯಕ್ಚುಲಿ ಯಾರೋ ನಾಲ್ಕು ಜನ ಹೇಳಿದಾಗ ಎಸ್ ಇದು ಕರೆಕ್ಟ್ ಅಂತ ಎಕ್ಸಾಕ್ಟ್ಲಿ ಇರಬೇಕು. ಅಂದರೆ ನ್ಯಾಯಕ್ಕೋಸ್ಕರ ಇರಬೇಕೇ ವಿನಃ ಒಬ್ಬರ ಸ್ವಾರ್ಥಕ್ಕೋಸ್ಕರ ಇರಬಾರ್ದು ಅಂತ ನನ್ನ ಪಾಯಿಂಟ್. ಆ್ಯಂಡ್ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಎಲ್ಲ ಕಡೆ ನೆಗೆಟಿವ್ ಹೇಳ್ಕೊಂಡು ಬರ್ತಾರೆ. ಲೈಕ್ ನಿಮ್ಮ ಜೊತೆಗೆ ಚೆನ್ನಾಗಿರ್ತಾರೆ, ಅಷ್ಟು ಪ್ರೀತಿ ಮಾಡ್ತೀವಿ ಅಂತ ಹೇಳ್ತಾರೆ, ನಿಮ್ಮ ಸಂಬಂಧದ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರೆ. ಬಟ್ ಇವ್ರೇನು ಮಾಡ್ತಾರೆ ಅಂದರೆ, ಎಲ್ಲ ಜನಗಳ ಹತ್ರ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡಿಕೊಂಡು, ನೆಗೆಟಿವ್ ಹೇಳ್ಕೊಂಡು, ನಿಮ್ಮ ಬಗ್ಗೆ ಇಲ್ಲ ಸಲದೆಲ್ಲ ಮಾತಾಡಿಕೊಂಡು, ಮತ್ತೆ ನಿಮ್ಮೊಟ್ಟಿಗೆ ಇರಬೇಕಾದ್ರೆ ತುಂಬ ಚೆನ್ನಾಗಿರೋ ಥರ ಫೀಲ್ ಮಾಡ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟು ಅವರೇ ಆ್ಯಕ್ಚುಲಿ ನಿಮ್ಮನ್ನು ಇಲ್ಲಿ ಬೇರೆ ಕಡೆ ಎಲ್ಲ ಬಿಟ್ಕೊಡ್ತಾ ಇದ್ದಾರೆ, ನಿಮ್ಮ ವೀಕ್ನೆಸ್ಸನ್ನು ಬಿಟ್ಕೊಡ್ತಾ ಇದ್ದಾರೆ, ನಿಮ್ಮನ್ನು ಸಿಗಾಕ್ಸ್ಬೇಕಂತ ಅಂತಿರ್ತಾರೆ, ನಿಮ್ಮ ಇಮೇಜ್ನು ಹಾಳು ಮಾಡಬೇಕು ಅಂತ ಅಂತಿರ್ತಾರೆ. ಸೊ ಇವರು ಆ್ಯಕ್ಚುಲಿ ಜೊತೆಗಿದ್ಕೊಂಡೇ ಮೋಸ ಮಾಡುವಂಥ ವ್ಯಕ್ತಿಗಳೇ ಆ್ಯಕ್ಚುಲಿ ಇವರು. ಯಾಕಂದರೆ ಪ್ರೀತಿ ಅಂದರೆ it means ಏನಂದರೆ ಯಾರಿಗೂ ಹಾಳು ಮಾಡಬೇಕು, ಯಾರಿಗೂ ನಾಶ ಮಾಡಬೇಕು, ಯಾರಿಗೂ ಸ್ವಾರ್ಥದಿಂದ ದೂರ ಮಾಡಬೇಕು, ಆ ಥರದ ಮೆಂಟಾಲಿಟಿ ಇರ್ಕೂಡ್ದು ಅಲ್ಲಿ. Okay, this is second point. And third point ಏನು ಅಂತ ಹೇಳಿದ್ರೆ, ನೀವೇನು ತಪ್ಪೇ ಮಾಡದೆ ಹೋದರೂ ದಿನ ಕಣ್ಣೀರು ಹಾಕ್ಸುವಂಥ ವ್ಯಕ್ತಿಗಳು. ಆ್ಯಕ್ಚುಲಿ ನೀವು ಏನು ತಪ್ಪೇ ಮಾಡಿರಲ್ಲ, ಬಟ್ ಕೆಲವೊಂದು ವಿಚಾರಗಳಲ್ಲಿ ಅವರೇ ತಪ್ಪು ಮಾಡಿರ್ತಾರೆ. ಬಟ್ ಪ್ರಾಬ್ಲಮ್ಸ್ ಏನಂತ ಹೇಳಿದ್ರೆ, ನೀವೇ ತಪ್ಪು ಮಾಡಿದ್ದೀರಾ ಅಂದ್ಕೊಂಡು ನಿಮ್ಮೊಟ್ಟಿಗೆ ದಿನ ಜಗಳಕ್ಕೆ ಆಡ್ತಾರೆ ಆ್ಯಂಡ್ ನಿಮ್ಮನ್ನು ಬಿಟ್ಟು ಹೋಗುವಂಥದ್ದು ಮಾಡ್ತಾರೆ. ಬಟ್ ಸ್ಟಿಲ್ ಹೇಳ್ತಾರೆ ನಾವು ಪ್ರಾಂಪ್ಟ್ ಆಗಿದ್ವಿ, ನಮ್ಮದು ಪ್ರಾಂಪ್ಟ್ ಪ್ರೀತಿ, ನಿಮ್ಮದು ಸರಿ ಇಲ್ಲ, ನೀವು ಹಾಗೆ ಹೀಗೆಲ್ಲ ಮಾತಾಡ್ತಾರೆ. ಬಟ್ ನನ್ನ ಪ್ರಕಾರ ನಾನು ಒಪ್ಪಲ್ಲ, ಇವ್ರ ಜೊತೆಗಿದ್ಕೊಂಡೇ ಮೋಸ ಮಾಡ್ತಾರೆ, ನಿಮ್ಮ ಜೀವನ ಹಾಳು ಮಾಡುವಂಥ ವ್ಯಕ್ತಿಗಳಿವರು ಆ ಲಿಸ್ಟಲ್ಲಿ ಬರುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲಾಸ್ಟ್ ಪಾಯಿಂಟು, ಕಷ್ಟದ ಸಮಯದಲ್ಲಿ ಲೈಕ್ ಬೇಕಂತಲೇ ಬಿಟ್ಟು ಹೋಗುವಂಥ ವ್ಯಕ್ತಿಗಳು. ಅಂದರೆ ನಿಮಗೆ ಏನೋ ಫಿನಾನ್ಷಿಯಲ್ ಪ್ರಾಬ್ಲಮ್ ಆಗಿರುತ್ತೆ ಅಥವಾ ಮೆಂಟಲಿ ನೀವು ತುಂಬ ಡಿಸ್ಟರ್ಬ್ ಆಗಿರ್ತೀರಿ, ಆ ಟೈಮಲ್ಲೂ ಕೂಡ ನಿಮ್ಮನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಿಟ್ಟು ಹೋಗುವಂಥ ಒಂದು ಪ್ರಯತ್ನ ಮಾಡ್ತಾರೆ. ನಿಮ್ಮನ್ನು ಒಬ್ಬಂಟಿಗರಾಗಿ ಮಾಡಿ ನಿಮ್ಮನ್ನು ಕಷ್ಟದಲ್ಲಿ ಸಿಲ ಸಿಕ್ಕಾಕ್ಸ್ಬೇಕು, ನಿಮ್ಮನ್ನು ಬೇಕಂತಲೇ ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿಸ್ಬೇಕು ಅಂತ ಕಾಯ್ತಿರ್ತಾರೆ. ಬಟ್ ಸ್ಟಿಲ್ ಕೇಳಿದ್ರೆ ಇಲ್ಲ, ನಿಮ್ಮ ಹಿತೈಷಿ ನಾವು, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀವಿ, ಗೌರವ ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲ, ಜೊತೆಗಿದ್ಕೊಂಡೆ ಜೀವನ ಹಾಳು ಮಾಡುವಂಥ ವ್ಯಕ್ತಿಗಳಿವ್ರು ಆ್ಯಕ್ಚುಲಿ. ಬಟ್ ಇವ್ರ ಬಗ್ಗೆ ನೀವು ಸ್ವಲ್ಪ ಬುದ್ಧಿವಂತರಾಗಬೇಕಿಲ್ಲ ಅಂದರೆ ನಿಮ್ಮನ್ನು ಮುಳುಗಿಸ್ಬಿಡ್ತಾರೆ. ಸ್ನೇಹಿತರೆ, ಇದಿಷ್ಟು ಮೂರು ನಾಲ್ಕು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಏನು ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಇಷ್ಟ ಆದರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.